ಇಲ್ಲಿ ಕೂಗಿದ್ರೆ ಫುಲ್ ಎಕೋ ಕೇಳಿಸುತ್ತಂತೆ. Seriously, what is this place? ಅಬ್ಬಾ, ಆಗಲ್ಲ ನನ್ನ ಕೈಲಿ. ಅಲ್ಲಿ ತೋರಿಸಿರೋಂಥ ಇಮೇಜು ಇಲ್ಲೆಲ್ಲ ನನಗೆ ಕಾಣಿಸ್ತಾ ಇಲ್ಲ. Never expected ಪ್ಲಾಫ್ ವಿಡಿಯೋ ಗೈಸ್, ಎಕ್ಸ್ಪೆಕ್ಟ್ ಮಾಡ್ದಂಗೆ ಏನೂ ತೋರ್ಸೋಕ್ಕಾಗಿಲ್ಲ. But hello guys, welcome back to my new video. So ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ, ನಾನು ಬಂದಿರೋಂಥದ್ದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಕೂಗೋ ಬಂಡೆ ಬೆಟ್ಟ ಅಂತ. ಸೊ ಇದೇನು ಇಲ್ಲಿ ಪ್ಲೇಸ್ ವಿಶೇಷ ಏನು, ಇಲ್ಲಿ ಹೇಗಿರುತ್ತೆ, ಇದಕ್ಕೆ ಯಾವಾಗ ಏನಕ್ಕೆ ಆ ಹೆಸರು ಬಂತು ಅನ್ನೋದನ್ನ ತೋರಿಸ್ತೀನಿ. ಸೊ ನೋಡಿ, ಇದು ಎಂಟ್ರೆನ್ಸು, ಒಂದು ಟೆಂಪಲ್ ಇದೆ. ನಾನು ಹೇಳ್ದಂಗೆ ಎಲ್ಲೋದ್ರೂ ನಮ್ಮ ಆಂಜನೇಯ ಟೆಂಪಲ್ ಇರುತ್ತೆ. ಜೈ ಹನುಮಾನ್. ಈ ಪ್ಲೇಸ್ ನೇಮ್ ಬಂದು ಕೂಗೋ ಬಂಡೆ ಕಟ್ಟೆ. ಇಲ್ಲಿ ಕೂಗಿದ್ರೆ ಫುಲ್ ಎಕೋ ಕೇಳಿಸುತ್ತಂತೆ. ಗೊತ್ತಿಲ್ಲ, ನೋಡೋಣ ಅಂತ ಬಂದಿದ್ದೀನಿ. ಒಂದು ಪಿಳ್ಳೆ ಇಲ್ಲ ಗಾಯ್ಸ್. ನೀವು ಗೂಗಲ್ ಮಾಡಿ ಬೇಕಾದ್ರೆ, ವಿಸಿಟಿಂಗ್ ಪ್ಲೇಸ್ ಇದು. ಇಲ್ಲಿ ನೋಡಿದ್ರೆ ಒಂದು ಪಿಳ್ಳೆ ಇಲ್ಲ. ಈ ಊರಲ್ಲಂತೂ ಎಲ್ಲ ಕಡೆ ಕೋಟೆ ಕಟ್ಟಿದಾರದ ಕಲ್ಲುಗಳು. ಸೊ ಅದೇ ಕಾಣಿಸುತ್ತೆ ನೋಡಿ, ಇಲ್ಲೂ ಅದೇ ಇದೆ. ಫುಲ್ ಟಾಪ್ ವ್ಯೂನೆಲ್ಲ ನೋಡಿ, ಅಲ್ಲೂ ಸೇಮ್ ಚಿತ್ರದುರ್ಗ ಕೋಟೆ ಇದ್ದಂಗೆ ಇದೆ. ನಾನು ಗೂಗಲ್ ಮಾಡಿ ಅಲ್ಲಿ ತೋರಿಸಿರೋಂಥ ಇಮೇಜು ಇಲ್ಲೆಲ್ಲ ನನಗೆ ಕಾಣಿಸ್ತಾ ಇಲ್ಲ. Looks like but as per the Google map ನಂಗೆ ಇಲ್ಲೇ ಕರ್ಕೊಂಬಂತು. ಬಟ್ ನೀವು ಇಲ್ಲಿ ನೋಡಿದ್ರೆ ಏನಂದರೆ ಎಲ್ಲ ಖಾಲಿ ಇದೆ.
ಗೊತ್ತಿಲ್ಲ. I think I am in a proper place or what. Sorry guys, expect ಮಾಡ್ದಂಗೆ ಏನೂ ತೋರ್ಸೋಕ್ಕಾಗಿಲ್ಲ. ಬಟ್ ಸ್ಟಿಲ್ ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಯಾರಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಹಾಕಿ, ಕರೆಕ್ಟ್ ಪ್ಲೇಸಿಗೆ ಬಂದಿದ್ದೀನಾ ಇಲ್ವಾ ಅಂತ. ಕರೆಕ್ಟ್ ಪ್ಲೇಸಿಗೆ ಬಂದಿದ್ದೀನಿ, ಬಟ್ ಪ್ಲೇಸೇ ಮಾಯ ಆಗಿಬಿಟ್ಟಿದೆ ಅನಿಸುತ್ತೆ. ಪ್ಲೇಸೆಲ್ಲ ಮಾಯ ಆಗಲ್ಲ, ಸಮಥಿಂಗ್ is wrong. ಅಲ್ಲೇ ಬೇರೆ ತೋರಿಸಿದ್ದ ಗುರು, ಇಲ್ಲೇ ಬೇರೆ ಐತೆ. ಇಲ್ಲೇನೂ ಇಲ್ಲ ಗೈಸ್. ಇಲ್ಲಿ ನೋಡಿದ್ರೆ ಜಸ್ಟ್ ಸಮ್ ಎಂಟಿ ಎಂಟಿ. ಊರಿಗೆಲ್ಲ ನೀರು ಸಪ್ಲೈ ಆಗುತ್ತಲ್ಲ, ಅದ್ರದ್ದೇನೋ ಒಂದು ಇಲ್ಲಿದೆ ಅನಿಸುತ್ತೆ. ವಾಲು ಅದು ಇದು ಇದೆ. ಬಟ್ ನೋಡಿ ಗೈಸ್, ಈ ಊರು ಫುಲ್ಲು ಬಂಡೆಗಳ ಕೆಳಗಡೆ ಇರೋಂಥ ಊರಿದು. Molakalmuru, near to Andhra Pradesh. ಆ ಕಡೆ ಏನು ಕಾಣಿಸ್ತಿದೆ ಅಲ್ಲ, ಅಲ್ಲಿ ಆ ಬೆಟ್ಟದಿಂದ ಆಚೆ ಹೋದರೆ ಆಂಧ್ರ ಪ್ರದೇಶ, ಈ ಕಡೆ ಕರ್ನಾಟಕ. ಅಪ್ಪಿ ತಪ್ಪಿ ಬಂಡೆ ಒಂದೇನಾದರೂ ಉಳ್ಕೊಂಬಂದರೆ ಏನಾಗ್ಬೋದು ನಮ್ಮ ಗತಿ? ಇದು ಫ್ಲಾಪ್ ವಿಡಿಯೋ ಆಗೋಯ್ತಲ್ಲ ಗುರು. ಏನೋ ಒಂದು ತೋರ್ಸೋಣ ಮಾಡೋಣ ಅಂತ ಬಂದರೆ ಇಲ್ಲಿ ನೋಡಿದ್ರೆ ಏನಂದ್ರೆ ಏನೂ ಇಲ್ಲ. ಕಂಗೆಟ್ಟು ಕಂಗಾಲಾಗ್ಬಿಟ್ಟಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ಬಂದನಲ್ಲಪ್ಪ ಅಷ್ಟು ದೂರ ಅಂತ. ಬಟ್ ಇಲ್ಲಿ ನೋಡಿದ್ರೆ ಏನೂ ಇಲ್ಲ, ಯಾರೂ ಇಲ್ಲ. ಅಟ್ಲೀಸ್ಟ್ ಏನೋ ಕೇಳೋಣ ಅಂದರೂ ಯಾರೂ ಇಲ್ಲ. ಮತ್ತು ಫುಲ್ ಕೆಳಗಡೆ ಇಳಿಬೇಕು, ಅಲ್ಲಿ ಯಾರನ್ನ ಕೇಳಬೇಕು. ಅಲ್ಲೂ ಗೊತ್ತೈತೋ ಗೊತ್ತಿಲ್ವೋ ಗೊತ್ತಿಲ್ಲ. ನಮ್ಮ ಆಂಜನೇಯನೂ ಬೇರೆ ದಾರಿ ತೋರಿಸ್ತಾ ಇಲ್ಲ. Anjaneya, Anjaneya, Anjaneya. The never expected flop video. Okay guys, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಾರಿ, ಏನೂ ತೋರ್ಸೋಕ್ಕಾಗಿಲ್ಲ, ಬಟ್ Molakalmuru ಬೆಟ್ಟ ಒಂದು ತೋರಿಸಿದ್ದೀನಿ ಅಷ್ಟೇ. ಸೊ ನಾನು ಎಕ್ಸ್ಪೆಕ್ಟ್ ಮಾಡ್ಕೊಂಬಂದಿದ್ದು ತೋರ್ಸೋಕ್ಕಾಗಿಲ್ಲ. It's okay, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಮುಂದಿನ ವಿಡಿಯೋ ಖಂಡಿತ ಅದನ್ನು ಒಳ್ಳೆ ಪ್ಲೇಸ್ ಹುಡುಕಿ ಅದರ ರಿವ್ಯೂ ಮಾಡೋ ಕೆಲಸ ಮಾಡೋಣ, ಎಕ್ಸ್ಪ್ಲೋರ್ ಮಾಡೋಣ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಪ್ಲೀಸ್ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you guys. Sorry, video start ಮಾಡ್ತಾಯಿದ್ದೀನಿ ಮತ್ತೆ ಎಂಡ್ ಮಾಡ್ತಾಯಿಲ್ಲ. ಸೊ ಕೆಳಗಡೆ ಯಾರೋ ಒಬ್ರು ತಾತ ಸಿಕ್ಕಿದ್ರು, ಅವ್ರು ಹೇಳಿದ್ರು ಫುಲ್ಲು ನಾನು ಅಬಲ್ ಕೋಟೆ ತೋರಿಸಿದ್ನಲ್ಲ, ಅದರಿಂದ ಆಚೆ ಹೋಗ್ಬೇಕಂತೆ. ಆಚೆ ಹೋದರೆ ಅಲ್ಲಿ ಒಂದು ಬಾವಿ, ಬಾವಿ ಮೇಲ್ಗಡೆ ಒಂದು ಬಂಡೆ ಇದೆಯಂತೆ. ಆ ಬಂಡೆ ಮೇಲೆ ನಿಂತ್ಕೊಂಡು ಕೂಗಿದ್ರೆ ಜೋರಾಗಿ ಕೇಳಿಸುತ್ತಂತೆ. ಟೈಮ್ ಬೇರೆ ಆಗೋಯ್ತು, 4:45. ಬೇಗ ಹೋಗು ಅಂದರು ತಾತ. ನೋಡೋಣ, ಹೋಗಿ ಟ್ರೈ ಮಾಡೋಣ. ಗೈಸ್, ಆ್ಯಕ್ಚುಲಿ ನನಗೆ ಟೈಮು ಇಲ್ಲ, because ಇನ್ನು ಅನದರ್ 40-30 ಮಿನಿಟ್ಸಲ್ಲಿ ಕ್ಲೈಂಟ್ ಕಡೆಯಿಂದ ಕಾಲ್ ಬರ್ಬೋದು. ಬಂದರೆ ಮತ್ತೆ ಅಷ್ಟು ದೂರದಿಂದ ಇಳಿಯೋಕ್ಕಾಗಲ್ಲ.
ನೋಡಿ, ಅಲ್ಲಿ ಸ್ಟೆಪ್ಸ್ ಕಾಣ್ತಿದೆಯಲ್ಲ, ಅಲಾಸ್ ಹೋಗ್ಬೇಕಂತೆ. ಹೋಗೋಣ ಬನ್ನಿ ಗೈಸ್. ನೋಡಿ, ಇದನ್ನು ಹತ್ತ ಅಂತ ಟ್ರೈ ಮಾಡಿದೆ, ಶೂ ಫುಲ್ ಜಾರ್ತೈತೆ ನೋಡಿ. ಅದಕ್ಕೆ ಶೂ ತೆಗೆದುಬಿಟ್ಟು ಕೈಲಿಡ್ಕೊಂಡು ಕಾಲಲ್ಲೇ ತನ ಅಂತ. ಬನ್ನಿ ಬನ್ನಿ, ಬೆಟ್ಟ ನೋಡೋಣ. ಅಬ್ಬಾ, ಆಗಲ್ಲ ನನ್ನ ಕೈಲಿ. ಅಬ್ಬಾ, ಸೀರಿಯಸ್ಲಿ ಎಷ್ಟು ಮೇಲೆ ಬಂದಿದ್ದೀನಿ ನೋಡಿ ಗೈಸ್. ಉಸಿರು ಬಿಡ್ತಾ ಇದೀನಿ ಆಗ್ತಾರ. ಬರೋದೇನೋ ಬಂದ್ಬಿಟ್ಟೆ. ಮಜಾ ಅಂದರೆ ಇಲ್ಲಿ ನೋಡಿ, ಗೋಡೆ ಅಡ್ಡ ಇದೆ. ಇದನ್ನು ಹೆಂಗೆ ಕ್ರಾಸ್ ಮಾಡೋದು ಹೋಗೋದು I don't know. Way ಎಲ್ಲಾದರೂ ಇದೆಯಾ? Because ನಾನು ನಾರ್ಮಲ್ ವೇನಾದ್ರು ಬರಬೇಕಾಗಿತ್ತು, ಈ ಕಡೆ ಬಂದ್ಬಿಟ್ಟೆ. ನೋಡೋಣ. Wow, seriously, what is this place? ಕೂಗೋ ಬಂಡೆ ಬೆಟ್ಟ, Molakalmuru, Molakalmuru taluk, Chitradurga ಜಿಲ್ಲೆ. ಎಲ್ಲಿ ನೋಡಿದರೂ ಬಂಡೆ, ಬಂಡೆಯ ಮಧ್ಯ ಸುಂದರವಾದ ಒಂದು ಕೆರೆ. ಅಲ್ಲಿ ಎಮ್ಮೆಗಳೆಲ್ಲ ಇದ್ದಾವೆ ನೋಡಿ. ನಿಜವಾಗ್ಲೂ ನಾನೇನು ಗೂಗಲಲ್ಲಿ ನೋಡಿದ್ದೆ ಅದು ನಿಜ. ನನಗೆ ಕೂಗಿದ್ರೆ ಫುಲ್ಲು ಸರೌಂಡಿಂಗ್ ಎಕೋ ಆಗುತ್ತೆ. ನಿಮಗೆ ಗಾಳಿ ಸೌಂಡ್ ಬರ್ತಿರ್ಬೋದು ಗೊತ್ತಿಲ್ಲ, ಬಟ್ ಕೂಗ್ತೀನಿ ಕೇಳಿಸ್ಕೊಳ್ಳಿ. ನಾನು ಕೂಗಿರೋ ಕೇಳಿಸ್ಕೊಂಡು ಆ ಕಡೆಯಿಂದ ಯಾರು ಕೂಗ್ತವ್ರೆ, ಕುರಿ ಮೇಯ್ಸೋರು. ಫುಲ್ಲು ಎಕೋ ಆಗುತ್ತೆ. ಅದಕ್ಕೆ ಇದ್ರ ಹೆಸರು ಕೂಗೋ ಬಂಡೆ ಕೆರೆನೋ ಬೆಟ್ಟನೋ ಏನೋ ಇದೆ. ನಾನು ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಜಾಗದ ಲೊಕೇಶನ್ನು. ಇದೊಂದೇ ಪ್ಲೇಸಿಗೆ ಇಲ್ಲಿ ಬರೋದು ಅಷ್ಟೇನಿಲ್ಲ, ಬಟ್ ಚಿತ್ರದುರ್ಗ ಬಂದರೆ ಈ ಕಡೆ ಬಂದು ನೋಡ್ಕೊಂಡು ಹೋಗಿ.
ಯಾವುದೇ ಒಂದು ಪ್ಲೇಸಿಗೆ ಹೋದರೂ ದಯವಿಟ್ಟು ತುಂಬ ನಿಯರ್ ಬೈ ಹೋಗೋದು, ಈಗ ಫಾಲ್ಸೇ ಆಗಿರ್ಬೋದು, ತುಂಬ ಮೇಲ್ಗಡೆ ಹೋಗೋದು, ಹತ್ರ ಹೋಗೋದು, ಆ ಥರ ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡಿ. Because ನಿಮ್ಮನ್ನು ನಂಬ್ಕೊಂಡು ನಿಮ್ಮ ಫ್ಯಾಮಿಲಿ ಇರುತ್ತೆ. ನೀವು ಮ್ಯಾರಿಡ್ ಆಗಿದ್ದರೆ ಹೆಂಡತಿ ಮಕ್ಕಳು ಇರ್ತಾರೆ. ಸೊ ಹುಷಾರಾಗಿರಿ. ಯಾವುದೇ ಒಂದು ಪ್ಲೇಸ್ ಆಗಲಿ ದೂರನೇ ನಿಂತ್ಕೊಳ್ಳಿ. ಇಲ್ಲ ವಿಡಿಯೋ ಮಾಡ್ತಿದ್ದೀರಾ, ಓಕೆ, ಫೋನಲ್ಲಿ ಝೂಮ್ ಆಪ್ಷನ್ ಕೊಟ್ಟಿದ್ದಾರೆ, ಝೂಮ್ ಮಾಡ್ಕೊಳ್ಳಿ, ವಿಡಿಯೋ ಮಾಡಿ. ಅಷ್ಟು ಹತ್ರ ಹೋಗಿ ನೋಡೋದು ನೆಸಸರಿ ಏನೂ ಇರಲ್ಲ. Because ಈ ನಡುವೆ ತುಂಬ ನ್ಯೂಸಲ್ಲಿ ತುಂಬ ಕೇಳ್ತಿದ್ದೀವಿ, ಎಲ್ಲೇ ಹೋದರೂ ಯಾವುದೇ ಪ್ಲೇಸಲ್ಲಿ ನೋಡಿದ್ರು ಇಂಥ ಇನ್ಸಿಡೆಂಟ್ ಆಯಿತು, ಈ ಥರ ಆಯಿತು, ಆ ಥರ ಆಯಿತು ಅಂತ. ಸೊ ದಯವಿಟ್ಟು ನಿಮ್ಮ ಮನೆಯಲ್ಲೂ ಈ ಥರ ಆದಾಗ ನಿಮ್ಮ ಮನೇಲಿ ಹೊರಗಡೆ ಎಲ್ಲಾನ ಕಳಿಸ್ತೀವಿ ಅಂದಾಗ ಕಳಿಸಲ್ಲ, ಯಾರೂ ಒಪ್ಪಲ್ಲ. ಸೊ ದಯವಿಟ್ಟು ಯಾವುದೇ ಪ್ಲೇಸಿಗೆ ಬಂದು ಏನೇ ಬಂದು ದೂರ ನಿಂತ್ಕೊಂಡು ನೋಡಿ, ಎಂಜಾಯ್ ಮಾಡಿ, ಕುತ್ಕೊಳ್ಳಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಅದ್ರ ಬದಲು ಕೋತಿ ಚೇಷ್ಟೆ ಆಡೋಕೆ ಹೋಗೋದು, ನೀರೊಳಗಡೆ ಆಟ ಆಡೋಕೆ ಹೋಗೋದು, ನಿಮಗೆ ಗೊತ್ತಿರಲ್ಲ ಅಷ್ಟು ಆಳ ಇರುತ್ತೆ ಏನೋ ಅಂತ, ನನಗೂ ಗೊತ್ತಿಲ್ಲ ಅದು ಎಷ್ಟು ಆಳ ಇದೆ ಏನು ಅಂತ. ಏನಕ್ಕೆ ಬೇಕು? ದೂರ ನಿಂತಿದ್ದೀನಿ, ನೋಡ್ತಾ ಇದ್ದೀನಿ, ಪ್ಲೇಸ್ ನಿಮಗೂ ತೋರಿಸ್ತಾ ಇದ್ದೀನಿ. ಬರೋಂಥವ್ರು ಬನ್ನಿ, ನೋಡಿ, ಎಂಜಾಯ್ ಮಾಡಿ. ಇಷ್ಟ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.